ಜೀವಿತ್ ನೋಡಿ ಬೆಳ್ಜಪ್ ಕಾಣಿ ಕಾಣಿ ಮೀನು ಅಂತಾರಲ್ಲ ಕಾಣಿ ಸಾಮಾನು ತಾಳಿ ಇಲ್ಲಿ ಬಲೆಗೆ ಒಂದು ಹಿಡ್ಕ ಒಂದು ಫೋಟೋ ತೆಗಿತೆ. ಇದು ಬೆಳ್ಜಪ್ ಕಾಣಿ. ಒಂದು ಐವತ್ತು ಅರವತ್ತಿದ್ರು ಒಂದು ಕೆ ಜಿ ಹತ್ತೇನು. ಈಗ ಒಂದು ಐವತ್ತು ಅರವತ್ತು ಸಿಕ್ಕುತ್ತೆ, ಒಂದು ಒಂದು ಕೆ ಜಿ ಸಿಕ್ಕುತ್ತೆ. ಈ ಥರ ಬಕ್ಕ ಕಲರ್ ಹಾಳಾದ್ರೆ ಕೂಡ ಗೊತ್ತಾಯ್ತು. ಇಲ್ಲಾಂದರೆ ಸೇಮ್ ಈಚೆಗೆ ಕಾಣಿ ಈ ಕಲರ್ ಬೆನ್ನಿಗಿರೋ ಕಲರ್ ಇರುತ್ತೆ ಫುಲ್. ಹಾಳಾಯ್ತು ಅಂದರೆ ಈ ಥರ ಕಲರ್ ಬರ್ತದೆ. ಕೊಡೆ ಬೆಳೆದ ಬಲೆ ಕೊಡೆ ಸಿಕ್ಕಿದ್ರೆ ದೊಡ್ಡ ಕೊಡೆ, ఎందుಕಂದ್ರೆ ಸಣ್ಣ ಕಣ್ ಬಲೆ ಅದಕ್ಕೆ. ಈ ಇಂಜನ್ ಕಾಣಿ ತ್ರೀ ಪಾಯಿಂಟ್ ಫೈವ್ ಹೊಸ ಇಂಜನ್. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲೇ ಸ್ವಾಗತ. ಇವತ್ತೆಂತ ಅಂದರೆ ಬೆಳಜಬಿನ ಬಲಿ ಆಯಿತಾ. ಅಂದರೆ ಬೆಳಜಬ್ ನಮ್ಮ ಸೈಡ ಬೆಳಜಬ್ ಅಂತಾರೆ, ಮತ್ತು ಮಂಗಳೂರು ಸೈಡ ಬೋಲಂಜೇರಿ ಅಂತಾರೆ, ಮುರುಡೇಶ್ವರ ಸೈಡ ಬೆಳಂಜೆ ಅಂತಾರೆ, ಮತ್ತು ಕೆಲವು ಸೈಡ್ ಬೆಳಮೀನು ಅಂತಾರೆ. ಈಗ ಬಂದಿತ್ತು ಇವತ್ತು ಬೆಳಜಬ್ಬಿಗೆ ಕಾಂಬ ಎಂತ ಸಿಕ್ಕತ್ತಂದೇಳಿ. ಅದ್ರ ಬಲೆ ಬಿಡು ವೀಡಿಯೋ ಮಾಡೋತ್ತಿಗೆ ಬಲೆ ಸ್ವಲ್ಪ ಕೊಳಸಿ ಹೋಯ್ತಾ, ಅಷ್ಟೊತ್ತಿಗೆ ಸ್ವಲ್ಪ ವೀಡಿಯೋ ಮಾಡಿದೆ, ಜಾಸ್ತಿ ವೀಡಿಯೋ ಮಾಡೋಕ್ಕಾಯ್ತಿಲ್ಲ. ಅದು ಹೆಂಗಂತ ಗೊತ್ತಾಯ್ತು ಬಲೆ ಬಿಡುದು. ಮತ್ತು ಇದು ಆದ್ಮೇಲೆ ಅಲ್ಲಿ ಕುಯ್ಡಿ ಬಲೆ ಹಾಕಿರೋ, ಕುಯ್ಡಿ ಬಲೆ ಎಂತ ಮೀನು ಸಿಕ್ಕತ್ತೆ ಕಾಂಬ. ನಿನ್ನೆ ಮೂರು ಚಾಟಿ ಇತ್ತು ಕಾಂಬ, ನಾಳೆಗೆ ಕಡಿಗೆ ಅಂತ ಸಿಕ್ಕತ್ತಂದೇಳಿ. ಈಗ ಈ ಬಲೆ ಹೇಳಿದ್ರ ಮೇಲೆ ಬೆಳಜಬ್ಬು ಎಷ್ಟು ಸಿಕ್ಕತ್ತಂದೇಳಿ ಕಾಂಬ. ಈಗ ಬಲೆ ಬಿಡ್ತಿದ್ರೆ ಕಾಣಿ, ಇದು ಬೆಳಜಬ್ಬಿನ ಬಲೆ. ಈಗ ಕಾಣಿ ಇಲ್ಲೇ ಲೈಟ್ ಎಲ್ಲ ರಾಶಿ ಇತ್ಕೊಂಡು ಎಲ್ಲ ದೋಣಿ ಇಲ್ಲಿ ತೋರತ್ ಕಾಣಿ. ಇದೆಲ್ಲ ಸಣ್ಣ ಸಣ್ಣದೆಲ್ಲ ಹಸಿರು ನೀಲಿ ಎಲ್ಲ ಇಲ್ಲಂತೂ ರಾಶಿ ಕಾಣಿ ದೋಣಿ. ಗೊತ್ತಾಗ್ತಿಲ್ಲ, ಸುಮಾರು ದೋಣಿ ಇತ್ತು. ಕಪ್ಪಿಗೆ ವಿಡಿಯೋ ಮಾಡುತ್ತಲ್ಲ, ಗೊತ್ತಾಗ್ತಿಲ್ಲ ಅಷ್ಟು. ಇಲ್ಲ ಸುಮಾರು ಚಿಕ್ಕಿ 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 ಅಂತ ಕಾಣಿ ಜಿಗ್ಗಿ ಲೈಟ್. ಬೆಳಕು ತಿಂಗಳ ಬೆಳಗ್ತಾರೆ ಇತ್ತು. ಯಾರೋ ಬ್ಯಾಟ್ರಿ ಟಾರ್ಚ್ ಹೊಡಿತಾರೆ ಕಾಣಿ, ಅಲ್ಲಿಂದ ಮೊಬೈಲಿಗೆ ಹೆಂಗೆ ತೋರುತ್ತೆ ಅಂತ ಕಾಣಿ. ನಮ್ದು ಹೆವಿ ಫೋಕಸ್ ಇತ್ತು ಈ ಟಾರ್ಚ್. ಈ ಸೀನ್ ಕಾಮ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ಯಾರು ಇರೋದಿಲ್ಲ, ನಮ್ಮಷ್ಟಕ್ಕೆ ನಾವಿರೋದು.
ಈಗ ಬೆಳಗಾಯ್ತು ಕಣಿ, ಊರು ಬೆಳಗಾತಿತ್ತು. ಆರು ಇನ್ನು ಐದು ಮುಕ್ಕಾಲು ಐತೇನೋ ಈಗ ಅಷ್ಟೇ. ಬೇಗ ಬೆಳಗಾಗ್ತೀಗ. ನಮ್ಮ ಊರು ಎಲ್ಲಿ ಬತ್ತಂದ್ರೆ ಇಲ್ಲಿ ಬತ್ ಈ ಲೈಟ್ ಇತ್ತಲ್ಲ ಇಲ್ಲಿ ಬರುತ್ತೆ. ಇಲ್ಲೊಂದು ಮಡಿಕೆ ಕಪ್ಪು ತೋರುತ್ತೆ ಕಣಿ. ಈಗ ಬಲಿಯರ ಕಂಬಕ್ಕೆ ಶುರುವಾಗಿದೆ. ಎಂತ ಮೀನು ಕಂಬ ಎಂತ ಬರಲಿಲ್ಲ. ಒಂದು ಬೆಳಜ ಬಂತು, ಬೆಳಜ ಬಲ್ಲ ಈ ಮೀನು ಕಾಣಿ, ಬೆಳಜ ಬಲ್ಲ ಬಂತ ಜೀವಿತ್ ನೋಡಿ ಬೆಳಜಪ್ಪ. ಕೊಡೆ ಕೊಡೆ ಬಂತು. ಒಂದು ದೊಡ್ಡ ಕೊಡೆ ಬೆಳೆದ ಮೇಲೆ ಈ ಕೊಡೆ ಸಿಕ್ಕಿದ್ರೆ ದೊಡ್ಡ ಕೊಡೆ, ಅದಕ್ಕೆ ಸಣ್ಣ ಕಣ್ ಬರಲಿ ಅದು. ಹಾಂ ತಪ್ಸದ ಸ್ವಲ್ಪ ಎಳ್ಕತಡಿ. ಈಗ ಒಂದಷ್ಟು ತಪ್ಸಿ ಯಾರ ಮೇಲೆ ಎಷ್ಟು ಮೀನು ಸಿಕ್ಕುತ್ತೆ ಅಂತ ಹೇಳಿ ತೋರಿಸ್ತೇನೆ ನಿಮ್ಗೆ. ಮತ್ತಷ್ಟು ಈ ಬಲಿ ಆಡೋದು ವಿಡಿಯೋ ಮಾಡ್ತಿದ್ರೆ ನಿಮಗೂ ಬೋರ್ ಆಯ್ತು ಕಾಂಬರಿ. ಇದು ನಮ್ಮ ದೊನ್ವಣ್ಣನ ದೋಣಿ, ಬಬ್ರಿ ಮನಿ.
ಓಡೋ ಒಳ್ಳೆ ಇತ್ತಲ್ಲ ರಾತ್ರಿ ಅದಕ್ಕೆ ಓಡೋ.
ಈಗ ಗೊತ್ತಾಯ್ತು ಕಾಣಿ ದೋಣಿಯಲ್ಲಿ ಎಷ್ಟು ಇವತ್ತು ರಾಶಿ.
ಈಗ ಈ ಬಾಲಿ ತುಂಬ್ಕೊಂಬಂತ ಅಷ್ಟೊಂದಂತ ಮೀನ್ ಸಿಕ್ಲಿ ಇವತ್ತು ಬೆಳೆದಪ್ಪ. ಒಂದ್ ಒಂದ್ ಕೆಜಿ ಒಂದೂವರೆ ಕೆಜಿ ಏನೋ. ಈಗ ಮತ್ತೊಂದು ಕುಯ್ಡಿ ಬಲಿ ಇತ್ತ, ಇಲ್ಲಿ ಸ್ವಲ್ಪ ಮುಂದಿತ್ತ ಅಲ್ಲೋ ಆ ಬಾಲಿ ತಕ್ಕಂಡ ಪಾಪ ಎಂತರ ಮೀನ್ ಇದ್ರೆ ಕಾಂಬ. ಫೈನಲಿ ಇಷ್ಟಕ್ಕ ಬಾಲಿ ತುಂಬ್ಕೊಂಡಿದ್ದಕ್ಕೆ ಒಂದು ಚಾಟಿ ಬಂದಿತ್ತು ಕಾಣಿ. ಒಂದರ ಸಿಕ್ಕತ್ತೆ ಅಂದ್ಕೊಂಡಿದ್ದೆ ಇವತ್ತೆ. ಒಂದು ಸ್ವಲ್ಪ ಕೆಸರಾಗಿ ಹೋಯ್ತದೆ ಸಾಮಾನು ತಾಳಿ. ಅಲ್ಲಿ ಬಲೆಗೆ ಒಂದು ಹಿಡ್ಕ, ಒಂದು ಫೋಟೋ ತೆಗಿತೆ. ಹಂಗೆ ಹಿಡ್ಕ ಈಗ ಅಲ್ಲಲ್ಲಿ ಕೆಳಗೆ ಕೆಳಗೆ ಹಿಡ್ಕ, ನೀರಿಗೆ ಹಿಡ್ಕ, ಒಂದು ಫೋಟೋ ತೆಗಿತೆ. ಹಿಂಗೆ ತೋರಿಸ್ ಮೇಲೆ ಅಲ್ಲಿ ಒಗ್ಗೂರೆ ಕೂಕಲ್ಲಿ ನೀನು ಹೇಳ್ತೆ. ಹ್ಞೂ ತಗ.
ಹಾಳಾಯ್ತು.
ಡ್ಯಾಮೇಜ್ ಆಗಿದೆ ನೋಡಿ, ರಾತ್ರಿ ಸಿಕ್ಕಿದಿರಿ ಹಾಳಾಯ್ತು ಹೌದಾ?
ಹೌದಾ? ಚೇರ್ ಮಗ ಗೊತ್ತಾಗ ಮತ್ತೆ.
ಚರ್ಮ ಕಲರ್ ಆಯ್ತು ಕಮ್ಮ ಕಾಣಿ. ಇದು ಸಿಕ್ಕಿನೂ ಸಿಗದಿರ್ತಾರ ಈ ಥರದ ಹಾಳಾದಡಿ ವಾಸನೆ ಚಾಟಿ ವಾಸನೆ ಕಾಣಕ್ಕೆ ಹಾಳಾದಡಿ ಹಾಳಾಯ್ತಿರೋ ವಾಸನೆ ಇರುತ್ತದೆ. ಹಾಳಾಯ್ತಿದೆ, ಉಪ್ಪು ಹಾಕು ಸಿಕ್ಕುತ್ತೆ ಇವತ್ತು. ಮಿಸ್ಟರ್ ಕಾರಿ ಒಂದು ಚಾಟಿಗೆ ಅಂತಿದ್ದ ಸುಕ್ಕ ಮಾಡೋಕೆ. ಹೇಗಳಿಗೆ ಕೊಡ್ಕೋರಿ. ಈಗ ಫೈನಲಿ ಮೀನು ತಪ್ಪಿಸಿ ಆಯ್ತು. ಅಂದರೆ ಆಯ್ತಾ ಬಂತ, ಇನ್ನೂ ಆಯ್ಲಿಲ್ಲ, ಸ್ವಲ್ಪ ಎಷ್ಟು ಇದಿಷ್ಟು ಬಾಲಿ ಹೋದಿ ಮೀನು ಕಾಣಿ ಇಷ್ಟೇ ಸಿಕ್ತು, ಜಾಸ್ತಿ ಅಂತ ಸಿಗ್ಲಿಲ್ಲ. ಇಲ್ಲಿ ನೋಡಿ ನಮ್ಮ ಅಮ್ಮವರು ಹೇಗಿದ್ದಾರೆ ನೋಡಿ, ಮೀನುಗಾರಿಕೆ ಎಲ್ಲ ಮಾಡ್ತಿದ್ದಾರೆ. ವಾಸನೆಗೆ ಇರ್ತಾವ. ಇದು ಮೈಗೆ ಹಾರುಕಾಗಂದೇಳಿ ಕಟ್ಕೊಂಬ ಎಂತಕ್ಕಂದ್ರೆ ಈಗ ಇಲ್ಲೆಲ್ಲ ಹಿಡ್ದಿತ್ತು ಕಾಣಿ, ಈ ಥರ ಹಿಡುಕಾಗಂದೇಳಿ ಅದನ್ನ ಕಟ್ಕೊಂಬ. ಬೆಳ್ದಪ್ಪ ಎಲ್ಲ ಒಟ್ಟು ಮಾಡಿ ಹೆಕ್ಕಿ ಹೆಕ್ಕಿ ತೆಗೀಕ ಒಂದೊಂದು ಒಂದು ಹತ್ತು ಬೆಳ್ದಪ್ಪ ಕೊಡಿನಿ. ಇದು ಬೆಳ್ದಪ್ಪ ಕಾಣಿ. ಒಂದು ಐವತ್ತು ಅರವತ್ತಿದ್ರು ಒಂದು ಕೆ ಜಿ ಹತ್ತೇನು. ಈಗ ಒಂದು ಐವತ್ತು ಅರವತ್ತು ಸಿಕ್ಕುತ್ತೆ, ಒಂದು ಒಂದು ಕೆ ಜಿ ಸಿಕ್ಕುತ್ತೆ ಅಷ್ಟೇ, ಜಾಸ್ತಿ ಏನು ಸಿಗುದಿಲ್ಲ ಕಾಣಿ. ಅದಾಯ್ತಾ, ಈಗ ಒಂದು ಚಾಟಿ ಸಿಕ್ಕುತ್ತಲ್ಲ ಹಾಳಾದ ಕಣಿ, ಇಲ್ಲೆಲ್ಲ ಹೋಯ್ತು ಕಣಿ ಹಾಳೆ. ಈ ಕಲರ್ ಅಂದ್ರೆ ಈ ಥರ ಬಕ್ಕ ಕಲರ್ ಹಾಳಾದ್ರೆ ಕೂಡ ಗೊತ್ತಾಯ್ತು. ಇಲ್ಲ ಅಂದ್ರೆ ಸೇಮ್ ಈಚೆಗೆ ಎತ್ಕಣಿ ಈ ಕಲರ್ ಬೆನ್ನಿಗಿರೋ ಕಲರ್ ಇರುತ್ತೆ ಫುಲ್. ಹಾಳಾಯ್ತು ಅಂದ್ರೆ ಈ ಥರ ಕಲರ್ ಬರ್ತದೆ.
ಈ ಚಿಕ್ಕ ಕಾಣಿ, ಈ ಚಿಕ್ಕ ಸಮ ಇದಾಯ್ತು. ಇಲ್ಲೊಂದು ಹೊಟ್ಟೆ ಇರುತ್ತೆ ಚಾಟಿ. ಒಂದು ಲೂರ್ ಬಾಕ್ಸ್ ಸಿಕ್ಕಿತ್ತು ಕಾಣಿ, ಹಳಿ ತಕ ಬಂದಿದೆ ಅಂತ ಯೂಸ್ ಆಗ್ತಾ ಕಾಂಬಂದೇಳಿ. ಬಪ್ಪತಿ ಕಡ್ಲೆ ಸಿಕ್ಕು. ಲಾಕ್ ಸಿಸ್ಟಮ್ ಒಳ್ಳೆ ಆಯ್ತು. ಈಗ ನಮ್ಗೆ ಸಿಗೋದು ಇಷ್ಟೇ ಮೀನು. ಮತ್ತೆ ನಮ್ಮ ಅಣ್ಣಂದು ಒಂದು ದೋಣಿ ಇತ್ತು, ಅವರಿಗೆ ಸಿಕ್ಕುತ್ತೆ ಒಂದು ಕಾಂಬ ಮೀನು. ಇಷ್ಟೇ ಬಂಗಡಿಯಾ?
ಇಲ್ಲ.
ಏನು ಸಿಕ್ಲಿಲ್ಲ.
ಖಾಲಿ ಸರ್.
ಜಾರಿ ಸುಮಾರು ಕೊಂಡಿಗೆ ಇದೆಲ್ಲ ಕೊಂಡಿಗೆ ಬದಿಗೆ ಹೋಯ್ಕಾಯ್ತು.
ಹೌದು.
ಕಾಣಿ ಕಾಣಿ ಮೀನು ಒಂದ್ಸಲ, ಕಾಣಿ ಮೀನು ಜಾರಿ.
ತೂಕ ಮೇಲೆ ಸಣ್ಣ ಪೆಣ್ಣೆ ಗಟ್ಟಿ ತೂಕ. ಹಾ, ಇಲ್ಲ ಸರಿ. ಅದೇ ಮತ್ತೆ.
ಇಂಜನ್ ಕಾಣಿ ತ್ರೀ ಪಾಯಿಂಟ್ ಫೈವ್ ಹೊಸ ಇಂಜನ್. ಮತ್ತು ಇಲ್ಲಿದೆ ಎಕ್ಸ್ಲೇಟರ್. ಈಗ ಇದಕ್ಕೆ ಮಾಡಿ. ಈಗ ನನ್ನ ಕೆಲಸ ಮುಗೀತು. ಎಂತಕ್ಕಂದರೆ ನಾವೊಂದು ಮುಕ್ಕಾಲು ಬಾಲಿ ತುಂಬಿದೆ. ನಾನೀಗ ಡ್ಯೂಟಿಗೆ ಹೋಯ್ಕಲ್ಲ, ನನ್ನ ಕೆಲಸಕ್ಕೆ ಹೋಯ್ತು. ಅದಕ್ಕೋಸ್ಕರ ಈಗ ಮೀನು ಕರೆಡೆ ಹೋಯ್ತು ಈಗ. ಮತ್ತು ನಿಮಗೆ ಹತ್ರ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.